ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಸಹಿತ ನಾವು ಎಲೆ ಚುಕ್ಕಿಗೆ ಸಂಬಂಧಪಟ್ಟ ಹಾಗೇನೆ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ. ಅನಿವಾರ್ಯ ಅನ್ನಿಸ್ತು, ಒಂದು 2-3 ದಿವಸಗಳಿಂದ ಸತತವಾಗಿ ಕರೆಗಳು ಬರ್ತಾ ಇದೆ, ಸತತವಾಗಿ ಮೆಸೇಜ್ಗಳು ಬರ್ತಾ ಇದೆ. ಸಾಕಷ್ಟು ಜನರಿಗೆ ಸಮಸ್ಯೆ ಆಗಿದೆ, ಸಾಕಷ್ಟು ರೈತರಲ್ಲಿ ನಮಗೆ ಎಲೆ ಚುಕ್ಕಿದು ಈ ಹೊಸ ರೋಗ ಅನ್ನೋದೇನಿದೆ, ಹೊಸ ರೋಗ ಅನ್ನೋ ಪದ ಬಳಸಬಾರ್ದು ಅಂತ ಅನ್ಕೋತೀನಿ, ಅದು ಬಂದೇ ಬರುತ್ತೆ, ಅದಿದೆ, ಆ ಸಮಸ್ಯೆ ಅಷ್ಟು ಉಲ್ಬಣ ಆಗಿರೋದ್ರಿಂದ ಬರ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ರೆಕಮೆಂಡೇಶನ್ಸ್ ಮಾಡಿದ್ವಿ, ವಿಡಿಯೋಗಳು ಮಾಡಿದ್ವಿ, ಸಾಕಷ್ಟು ಜನ ಅದನ್ನು ಉಪಯೋಗಿಸ್ಕೊಂಡು ಅನುಕೂಲ ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಆದರೆ ಸಮಸ್ಯೆ ಕೆಲವೊಂದಷ್ಟು ಸಮಸ್ಯೆಗಳು ಕಾಣ್ತಾ ಇದೆ ನಮ್ಮ ರೈತರಲ್ಲಿ. ನನ್ನೊಂದು ವಿನಂತಿ ಏನಂದರೆ, ವಿಡಿಯೋನ ಸಂಪೂರ್ಣ ನೋಡಿ, ಪ್ರತಿ ವಿಡಿಯೋನ ಸಂಪೂರ್ಣ ನೋಡಿ ಅಂತ ಹೇಳ್ತಾ ಇರ್ತೀನಿ. ಪ್ರತಿ ವಿಡಿಯೋ ನಾನು ಸಂಪೂರ್ಣ ಯಾಕೆ ನೋಡಿ ಅಂತ ಹೇಳ್ತೀನಿ ಅಂದರೆ, ಯೂಟ್ಯೂಬಲ್ಲಿ ರನ್ ಟೈಮ್ ಆಗಲಿ ಅಂತ ಹೇಳೋದಿಲ್ಲ. ಯೂಟ್ಯೂಬಲ್ಲಿ ನಮ್ಮ ಈಗಿರೋ ಸಬ್ಸ್ಕ್ರೈಬರು ನಮ್ಗೆ ಆಗ್ತಿರೋ ವ್ಯೂವಲ್ಲಿ ನಮಗೆ ಅದರಿಂದ ಅಂಥ ದೊಡ್ಡ ಏನು ಅನುಕೂಲಗಳಿಲ್ಲ. ಯೂಟ್ಯೂಬದ್ದು ಬೇರೆನೇ ಲೆಕ್ಕಾಚಾರ ಇದೆ, ಹಾಗಾಗಿ ಅದ್ರ ಬಗ್ಗೆ ಏನು ಕಾಳಜಿ ಇಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ ನಾವು. ತಾವುಗಳನ್ನು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮಿಸ್ ಮಾಡಿಕೊಂಡ್ರೆ ನಿಮಗೆ ಸಮಸ್ಯೆಗಳಾಗುತ್ತೆ ಅನ್ನೋದಕ್ಕೆ ನನಗೆ ನಿನ್ನೆ ಮೊನ್ನೆ ಬಂದ ಒಂದು 4-6 ಕರೆಗಳಲ್ಲಿ ಅನುಭವಕ್ಕೆ ಬಂದಿದೆ. ಅದನ್ನೇನು ಅಂತ ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ವಿಷಯ ಶುಂಠಿ ಎಲೆ ಚುಕ್ಕಿ ಪ್ರೊಫೆಕೊನಜೋಲ್ 25% EC ಅಂತ ಇದೆ. ಪ್ರೊಫೆಕೊನಜೋಲ್ 25% EC ಅನ್ನೋದೇನಿದೆ, ಈ ಮಾಲಿಕ್ಯೂಲು ನಮಗೆ ಎಲೆ ಚುಕ್ಕಿಗೆ ರಸ್ಟು, ಬ್ಲಾಸ್ಟು, ಟಿಕ್ಕ ಮತ್ತು ಯಾವುದೇ ರೀತಿಯ ನಮಗೆ ಎಲೆಗೆ ಸಂಬಂಧಪಟ್ಟಾಗ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಉತ್ತಮ ಪರಿಹಾರ ಕೊಡುತ್ತೆ ಅಂತೇಳಿ ನಾವು ತಿಳಿಸಿದ್ದೀವಿ. ಹೋದ ವರ್ಷನೂ ಒಂದು ವಿಡಿಯೋ ಮಾಡಿದ್ದೀವಿ, ಅದನ್ನು ನೋಡಿದ್ದಾರೆ. ಮತ್ತು ಸಾಕಷ್ಟು ಜನ ರೈತರು ಪ್ರಮಾಣದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಎಡುತ್ತಾ ಇದ್ದೀರಾ. ಅದಕ್ಕೆ ಕಾರಣ ವಿಡಿಯೋ ಸಂಪೂರ್ಣ ನೋಡದೇ ಇರೋದು ಅನ್ನೋದನ್ನು ನಾನು ಸ್ಪಷ್ಟಪಡಿಸಿ ಆನಂತರ ಮುಂದೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಈಗ ಪ್ರೊಫೆಕೊನಜೋಲ್ 25% EC ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಮತ್ತೆ ಕನ್ಫ್ಯೂಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಡಿಸ್ಕ್ಲೇಮರ್ ಜೊತೆಗೆ ಯಾವ ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋ ಉದ್ದೇಶ ಇಲ್ಲ ಅಂತ ಹೇಳಿ ನಾನು ಸ್ಪಷ್ಟಪಡಿಸ್ತಾ ಇದನ್ನು ಹೇಳ್ತಾ ಇದ್ದೀನಿ. ಇದು TILT ಇದೆ. ನಮಗೆ ಸಾಕಷ್ಟು ಜನ ರೈತರಿಗೆ ಪ್ರೊಫೆಕೊನಜೋಲ್ 25% EC ಅಂದರೆ ಅದು TILT. ಇದು ಸಿಜೆಂಟಾ ಕಂಪ್ನಿದಿದೆ. ಇದೇ ಥರನೇ ನಮಗೆ ಸಾಕಷ್ಟು ಬೇರೆ ಬೇರೆಯ ಕಂಪನಿಯ ಬೇರೆ ಬೇರೆಯ ಮಾರ್ಕೆಟ್ ನೇಮಲ್ಲಿ ಇದು ಅವೈಲೇಬಲ್ ಇದೆ. ಅಡಾಮದವ್ರದ್ದು ಬಂಪರ್ ಬರುತ್ತೆ. ಅಡಾಮ ಕಂಪ್ನಿ ನಾವು ತೆಗೆದುಕೊಂಡಾಗ ಬಂಪರ್ ಬರುತ್ತೆ, ಅದರಲ್ಲೂ ಸಹಿತ ನಮಗೆ ಪ್ರೊಫೆಕೊನಜೋಲ್ 25% EC ಇರುತ್ತೆ. ಗೋದ್ರೇಜ್ನವ್ರದ್ದು ಕಂಟ್ರೋಲ್ ಅಂತ ಬರುತ್ತೆ, ಕಂಟ್ರೋಲ್ ಅಂತಿದೆ, ಅದು ಗೋದ್ರೇಜ್ನವ್ರದ್ದು ಬರುತ್ತೆ. ಇದು ಎಲ್ಲದೂ ಸಹಿತ ಪ್ರೊಫೆಕೊನಜೋಲ್ 25% EC ಇದೆ. ಇದನ್ನು ಗಮನ ಇಟ್ಟು ನೋಡಿ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಇದು ನಮಗೆ ಸಿಸ್ಟಮ್ಯಾಟಿಕ್ ಆಗಿದೆ. ಸಿಸ್ಟಮ್ಯಾಟಿಕ್ ನಿಮ್ಗೆಲ್ಲರಿಗೂ ಗೊತ್ತು, ನಾನು ವಿವರಿಸೋಕೆ ಹೋಗಲ್ಲ. ಸಿಸ್ಟಮ್ಯಾಟಿಕ್ ಆಗಿದೆ ಮತ್ತು ಬ್ರಾಡ್ ಸ್ಪೆಕ್ಟ್ರಮ್ ಇದೆ. ಇದು ಬ್ರಾಡ್ ಸ್ಪೆಕ್ಟ್ರಮ್ ಇರೋದ್ರಿಂದ ಬ್ರಾಡ್ ಸ್ಪೆಕ್ಟ್ರಮ್ ಅಂದರೆ ಏನಂತ ಹೇಳಿದ್ರೆ ನಮಗೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ರೋಗಗಳಿಗೆ ಇದು ಕೆಲಸ ಮಾಡುತ್ತೆ. ಹೇಗೆಂದರೆ ಎಲೆ ಚುಕ್ಕಿ ಆಯಿತು, ರಸ್ಟ್ ಆಯಿತು, ಬ್ಲಾಸ್ಟ್ ಆಯಿತು, ಅರ್ಲಿ ಬ್ಲೈಟ್ ಆಯಿತು, ಲೇಟ್ ಬ್ಲೈಟ್ ಆಯಿತು, ಎಲ್ಲದಕ್ಕೂ ಇದು ನಮಗೆ ಕೆಲಸ ಮಾಡುತ್ತೆ. ಎಲೆ ಚುಕ್ಕಿಗಂತೂ ಮಾಡುತ್ತೆ, ರಸ್ಟ್ ಮಾಡುತ್ತೆ, ಅದರ ಜೊತೆಗೆ ಬ್ಲಾಸ್ಟಿಗೆ ಮಾಡುತ್ತೆ. ಈಗೇನು ನಾವು ಹೊಸ ರೋಗ ಹೊಸ ರೋಗ ಅಂತೀವಿ, ಅದರಲ್ಲಿ ಹೆಚ್ಚಿನ ಲಕ್ಷಣಗಳು ರಸ್ಟ್ ಮತ್ತು ಬ್ಲಾಸ್ಟಿಂಗ್ ಇದೆ. ರಸ್ಟು ಬ್ಲಾಸ್ಟಿಂಗ್ ಮಾಡುತ್ತೆ. ಅರ್ಲಿ ಬ್ಲೈಟು ಮತ್ತು ಲೇಟ್ ಬ್ಲೈಟ್ಗೂ ಸಹಿತ ಇದು ಕೆಲಸ ಮಾಡುತ್ತೆ. ಅರ್ಲಿ ಬ್ಲೈಟ್, ಲೇಟ್ ಬ್ಲೈಟ್ ಸಹಿತ ನಮಗೆ ಈ ಹೊಸ ರೋಗದಲ್ಲಿ ವಿಚಿತ್ರವಾಗಿರೋ ಅಡ್ಡ ಪರಿಣಾಮದಲ್ಲಿ ಕಂಡು ಬರ್ತದೆ, ಅದಕ್ಕೆ ಕೆಲಸ ಮಾಡುತ್ತೆ. ಸೊ ಇದು ಎಷ್ಟೆಲ್ಲ ಕೆಲಸ ಮಾಡುತ್ತೆ, ಇಷ್ಟೆಲ್ಲ ಒಳ್ಳೇದು ಅಂತ ನಾವು ಹೇಳ್ತಾ ಇದ್ದೇವೆ. ಹಾಗಾಗಿನೇ ಇದನ್ನು ನಾವು ರೈತರು ಬಳಸಿದ್ದಾರೆ. ಬಳಸುವಾಗ ಅದರ ಪ್ರಮಾಣದ ಮೇಲೆ ಅವರು ಮಿತಿಯನ್ನು ಇಟ್ಕೊಂಡಿಲ್ಲ, ಮನಸ್ಸು ಇಚ್ಛೆ ಬಳಸಿದ್ದಾರೆ. ಹಾಗಾಗಿ ಒಂದಷ್ಟು ದುಷ್ಪರಿಣಾಮಗಳು ಕಂಡು ಬಂದಿದೆ ಸ್ನೇಹಿತರೆ. ಈಗ ಇದರಲ್ಲಿ ನಾವು ಹೋದ ವರ್ಷದ ವಿಡಿಯೋದಲ್ಲೂ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಪ್ರೊಫಿಕೋನಜೋಲ್ EC 25% EC ಏನಿದೆ, ಆ ರೈತರಿಗೆ ಆಡು ಭಾಷೆಯಲ್ಲಿ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು TILT ಅನ್ನೋ ಪದನ ಪದೇ ಪದೇ ಬಳಸ್ತಾ ಇದ್ದೀನಿ. TILT ಏನಿದೆ ಇದನ್ನು ನಾವು ನಿಗದಿತ ಪ್ರಮಾಣದಲ್ಲೇ ಬಳಸಬೇಕು ಮತ್ತು ಯಾವ ಸಮಯಕ್ಕೆ ಬಳಸಬೇಕು ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಇದು ಒಂದು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಥರನೂ ಕೆಲಸ ಮಾಡೋದ್ರಿಂದ ಇದು ಸಿಸ್ಟಮ್ಯಾಟಿಕ್ ಆಗಿದ್ದು ಬ್ರಾಡ್ ಸ್ಪೆಕ್ಟ್ರಮ್ ಆಗಿದ್ದು ಇಷ್ಟು ಉತ್ತಮ ಕೆಲಸ ಮಾಡೋದ್ರ ಜೊತೆಗೆ ಇದು ಒಂದು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಆಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಬೆಳೆಯನ್ನು ಲಾಕ್ ಮಾಡುತ್ತೆ ಅನ್ನೋದನ್ನು ನಾವು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ವಿ. ಆದ ಕಾರಣಕ್ಕೆ ಇದರ ಡೋಸನ್ನು 200 ಲೀಟರ್ ಬ್ಯಾರಲ್ಗೆ ನಾವು 100 ml ಅನ್ನು ಮಾತ್ರ ರೆಕಮೆಂಡ್ ಮಾಡಿರೋದು. ಸರಿ, ಈಗೇನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ನಾವು 100 ml recommend ಮಾಡಿದ್ದೀವಿ, ರೈತ ಹೋಗ್ತಾ ಇದ್ದಾನೆ 100 mlಗೆ ಹತ್ತತ್ರ ನಿಮಗೆ ಇವತ್ತಿನ ಮಾರುಕಟ್ಟೆಯಲ್ಲಿ 140, 150, 160 ಇದರ ಆಸುಪಾಸು ಇದೆ. ಅವನು ಬುದ್ಧಿವಂತಿಕೆ ಜಾಸ್ತಿ ಮಾಡ್ಕೋತಾನೆ. ಏನು ಮಾಡ್ತಾನೆ ಅಂದರೆ 150ರ ಬದಲಿಗೆ ಅವನು 250 ml ಹಾಕ್ತಾನೆ, 500 ml ಹಾಕ್ತಾನೆ. ನಮಗೆ ಬಂದ ಕರೆಗಳಲ್ಲಿ ಸಾಕಷ್ಟು ಜನ 250 ml ಹಾಕಿದ್ದಾರೆ, ಒಂದಿಬ್ರು 500 ml ಹಾಕಿದವರು ಇದ್ದಾರೆ. ಈ ಪ್ರಮಾಣದಲ್ಲಿ ಮಾಡಿದ್ರೆ ನಿಮಗೆ ಏನು ಅಂದರೆ ಏನಕ್ಕೂ ಉಪಯೋಗ ಬರೋದಿಲ್ಲ. ನಮ್ಮ ಬೆಳೆ ಎಲ್ಲಿದೆಯೋ ಅಲ್ಲೇ ನಿಂತು ಬಿಡುತ್ತೆ, ಯಾವ ಕಾರಣಕ್ಕೂ ಅದು ಮುಂದೆ ಬೆಳೆಯೋದೇನೇ ಇಲ್ಲ. ಅಷ್ಟು ರೀತಿಯ ಅಡ್ಡ ಪರಿಣಾಮ ಇದೆ. ದಯವಿಟ್ಟು ಪ್ರತಿಯೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆ ನಾವು ಮಾಡಿದಾಗ, ಪ್ರತಿಯೊಂದು ಪರಿಹಾರದ ಬಗ್ಗೆ ಮಾಡಿದಾಗ ಅದರ ಪ್ರಮಾಣವನ್ನು ದಯವಿಟ್ಟು ಗಮನ ಇಟ್ಟು ನೋಡಿ, ಅದನ್ನು ಯಾವಾಗ ಉಪಯೋಗಿಸ್ಬೇಕು ಅನ್ನೋದು ನೋಡಿ, ಲಕ್ಷಣಾಧಾರಿತವಾಗಿ ಮಾತ್ರ ಉಪಯೋಗಿಸ್ಬೇಕು. ಅವಶ್ಯಕತೆ ಇಲ್ದಿರೋದನ್ನು ನಾವು ಉಪಯೋಗಿಸಿದ್ರೆ ನಮ್ಮ ಬೆಳೆಗೆ ಅನುಕೂಲಕ್ಕಿಂತ ಹಾನಿ ಹೆಚ್ಚಾಗ್ತದೆ. ಹಾಗಾಗಿನೇ ಈ ಒಂದು ವಿಶೇಷ ವಿಡಿಯೋನ ನಾನು ಮಾಡಬೇಕಾದ ಅನಿವಾರ್ಯತೆಗೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಇದರದ್ದು ನಮಗೆ ಮೋಡ್ ಆಫ್ ಆಕ್ಷನ್ ಆಯಿತು, ಯಾವ ರೀತಿ ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡುತ್ತೆ, ಬ್ರಾಡ್ ಸ್ಪೆಕ್ಟ್ರಮ್ ಆಗಿ ಅಂದರೆ ಒಂದಕ್ಕಿಂತ ಹೆಚ್ಚಿನ ರೋಗಗಳ ಮೇಲೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ತಿಳಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೇನೆ ಇದನ್ನು ನಾವು ಪ್ರಿವೆಂಟಿವ್ ಆಗಿ, ಕ್ಯೂರೇಟಿವ್ ಆಗಿ ಮತ್ತು ಎರಾಡಿಕೇಟಿವ್ ಆಗಿ ಇದನ್ನು ನಾವು ಯೂಸ್ ಮಾಡ್ಬೋದು. ಇದು ಪ್ರಿವೆಂಟಿವ್ ಆಗಿ ಯೂಸ್ ಮಾಡ್ಬೋದು, ಕ್ಯೂರೇಟಿವ್ ಆಗಿ ಯೂಸ್ ಮಾಡ್ಬೋದು ಮತ್ತು ಎರಾಡಿಕೇಟಿವ್ ಆಗಿ ಯೂಸ್ ಮಾಡ್ಬೋದು. ಈಗ ಇದಿಷ್ಟನ್ನು ನಾನು ಹೇಳಿದಾಗ ಏನೇನು ಅಂತ ಬರುತ್ತೆ. ಪ್ರಿವೆಂಟಿವ್ ಆಗಿ ನಾವು ಯೂಸ್ ಮಾಡುವಾಗ ಇದನ್ನು ಹೇಗೆ ಮಾಡಬೇಕು, ಕ್ಯೂರೇಟಿವ್ ಆಗಿ ಮಾಡುವಾಗ ಹೇಗೆ ಮಾಡಬೇಕು, ಎರಾಡಿಕೇಟಿವ್ ಆಗಿ ಮಾಡುವಾಗ ನಾವು ಹೇಗೆ ಮಾಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಪ್ರಿಫೋಕೋನಜೋಲ್ ಇದೆ ನಮಗೆ, ಇದು ನಮ್ಮ ಬೆಳೆನ ಲಾಕ್ ಮಾಡುತ್ತೆ ಅನ್ನೋದು ಒಂದು ಭಯ ಒಂದು ಕಡೆ ಇದೆ. ಮತ್ತೊಂದು ಕಡೆ ಇದು ತುಂಬ ಒಳ್ಳೆಯದಾದಂಥ ಒಂದು ಫಂಗಿಸೈಡು, ಇದು ಪ್ರಿವೆಂಟಿವ್, ಎರಾಡಿಕೇಟಿವ್, ಕ್ಯೂರೇಟಿವ್ ಎಲ್ಲ ರೀತಿಯಲ್ಲೂ ನಾವು ಉಪಯೋಗಿಸ್ಬೋದು ಅನ್ನೋದಿದೆ. ಅದರ ಜೊತೆ ಜೊತೆಗೇನೆ ನಮಗೆ ಇದು ಬ್ರಾಡ್ ಸ್ಪೆಕ್ಟ್ರಮ್ ಇದೆ. ಅಂದರೆ ಯಾವುದೋ ಒಂದು ಚುಕ್ಕಿ ಎಲೆ ಚುಕ್ಕಿಗೆ ಮಾತ್ರ ಮಾಡುತ್ತೆ ಹಾಗಿಲ್ಲ, ಎಲೆ ಚುಕ್ಕಿಗೆ ಮಾಡುತ್ತೆ, rust, blast, early blight, late blight, ಎಲ್ಲ ರೀತಿಯ ಎಲೆ ನಮ್ಮ ಎಲೆಗಳ ಮೇಲೆ ಏನು ಸಮಸ್ಯೆ ಇದೆ ಅದಿಷ್ಟಕ್ಕೂ ಪರಿಹಾರ ಇದೆ. ಇದು ನಮಗೆ ಫಂಗಿಸೈಡ್ ಅತ್ಯುತ್ತಮವಾದ ಫಂಗಿಸೈಡ್ ಇದೆ, ಆದರೆ ಅಷ್ಟೇ ಕಷ್ಟ ಇದೆ, ಅಷ್ಟೇ ತೊಂದರೆ ಕೊಡುತ್ತೆ ಅನ್ನೋ ಭಾವನೆಯನ್ನು ಈಗ ನಾನು ಇಷ್ಟೊತ್ತು ನಿಮ್ಮ ಜೊತೆ ಚರ್ಚೆ ಮಾಡಿದ ವಿಷಯದಲ್ಲಿ ಕಂಡು ಬಂದಿದ್ದೆ. ರೈತರಿಗೆ ಸಾಕಷ್ಟು ಕನ್ಫ್ಯೂಷನ್ ಆಗುತ್ತೆ, ಸಹಜನೇ ಅದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆವಾಗ ನಾವು ಡೋಸ್ನ ಮೇಲೆ ಮತ್ತು ನಾವು ಸಿಂಪರಣೆ ಮಾಡುವ ಸಮಯದ ಮೇಲೆ ಮತ್ತು ನಮ್ಮ ಬೆಳೆಯಲ್ಲಿರುವ ರೋಗದ ಲಕ್ಷಣಗಳ ಮೇಲೆ ನಾವು ನಿರ್ಧಾರಿತ ಮಾಡಿಕೊಂಡು ನಾವೆಲ್ಲದನ್ನು ತೀರ್ಮಾನ ಮಾಡಿ ಸರಿಯಾದ ಪ್ರಮಾಣದಲ್ಲಿ, ಸೂಕ್ತ ಪ್ರಮಾಣದಲ್ಲಿ, ಸೂಕ್ತ ಸಮಯದಲ್ಲಿ ಮಾಡೋದ್ರಿಂದ ಮಾತ್ರ ನಮಗೆ ಪರಿಹಾರ ಸಿಗುತ್ತೆ. ನಮ್ಗೆ ಅದೇ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರೋ ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕಡಿಮೆ ರೇಟ್ ಇದೆ ಅಂತ ಹೇಳಿದಾಗ ನಾವು ಓವರ್ ಡೋಸ್ ಯೂಸ್ ಮಾಡ್ತೇವೆ. ಅದು ಒಂದು ನಮಗೆ ಕಲ್ಪನೆ ಇದೆ, ನಮಗೆ ಹೆಚ್ಚು ಹಾಕಿದಾಗ ಹೆಚ್ಚು ಪರಿಣಾಮ ಹಾಗಿಲ್ಲ, ಸರಿಯಾದ ಡೋಸ್ ಹಾಕಿದಾಗ ಮಾತ್ರ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಮತ್ತೊಂದಿದೆ, ನಮಗೆ ಹೆಚ್ಚಿನ ಬೆಲೆದು ಮಾತ್ರ ಕೆಲಸ ಮಾಡುತ್ತೆ ಅನ್ನೋದು ಇನ್ನೊಂದು ಭಾವನೆ ಇದೆ, ಅದು ಬೇಡ. ಎರಡು ಭಾವನೆಗಳು ಸರಿಯಲ್ಲ. ಸರಿಯಾಗಿ ಸರಿಯಾದ ಪ್ರಮಾಣ ಸರಿಯಾದ ಸಮಯದಲ್ಲಿ ಮಾಡ್ತಕ್ಕಂಥದ್ದು ತುಂಬ ಮುಖ್ಯ ಇದೆ ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ನಮಗೆ ಇನ್ಸೆಕ್ಟಿನ ತೊಂದರೆ ಇದ್ದರೆ, ಅಂದರೆ ಹುಳುವಿನ ಬಾಧೆ ಇದ್ದರೆ, ಇದ್ರ ಜೊತೆಗೆ ನಾವು ಇನ್ಸೆಕ್ಟಿಸೈಡ್ ಆಗಿ ಬಾಯರ್ನವರ ಕಾನ್ಫಿಡಾರ್ನ ಯೂಸ್ ಮಾಡ್ಬೋದು. ಮತ್ತು ಡಿಸ್ಕ್ಲೇಮರ್ ಇದೆ, ನಾವು ಯಾವುದೇ ಪ್ರಾಡಕ್ಟನ್ನು ಎಂಡೋರ್ಸ್ ಮಾಡೋದಿಲ್ಲ ಅಥವಾ ಪ್ರಮೋಟ್ ಮಾಡೋದಿಲ್ಲ. ಬಾಯರ್ನ ಕಾನ್ಫಿಡಾರ್ನ ಸಹಿತ ನಾವು ಇದರ ಜೊತೆಗೆ ಒಂದು ಕೀಟನಾಶಕವಾಗಿ ಉಪಯೋಗಿಸ್ಬೋದು. ಈಗ ಯಾವ್ಯಾವ ಹಂತದಲ್ಲಿ ಉಪಯೋಗಿಸಬೇಕು ಅಂತ ಹೇಳ್ತಾ ಇಷ್ಟೆಲ್ಲ ಹೇಳಿದಾಗ ನಮ್ಗೆ ಕನ್ಫ್ಯೂಷನ್ ಶುರು ಆಗ್ತಾ ಇದೆ. ಯಾವ ಹಂತದಲ್ಲಿ ಉಪಯೋಗಿಸಬೇಕು, ಯಾವ ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅಂತ ತಾವು ಕೇಳಿದ್ರೆ ಅದಕ್ಕೆ ನಾನು ಮುಂದುವರೆದು ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಮತ್ತು ಎಲ್ಲ ವಿಡಿಯೋಗಳನ್ನು ಸಾಕಷ್ಟು ಸಾಧ್ಯವಾದಷ್ಟು ಸಂಪೂರ್ಣವಾಗಿ ನೋಡಿ ಅನ್ನೋದು ಇದೊಂದು ಕಾರಣ. ಮತ್ತು ಎರಡನೇದು, ಬ್ಯಾಕ್ ಟು ಬ್ಯಾಕ್ ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳಿರುತ್ತೆ. ಈಗ ನಾನು ಶುಂಠಿ ಹೊಸ ರೋಗ ಹೊಸ ರೋಗ ಅಂತ ಇವಾಗ ನಾವು ಮಾಡ್ತಾ ಇರೋದು 4ನೇದೋ 5ನೇದೋ ವಿಡಿಯೋ. ಯಾವುದೋ ಒಂದು ವಿಡಿಯೋದಲ್ಲಿ 10 ಸೆಕೆಂಡ್ಗಳಷ್ಟೇ ನೋಡಿಕೊಂಡು ಕಾಮೆಂಟ್ ಮಾಡೋದು, ಮೆಸೇಜ್ ಮಾಡೋದು, ಕಾಲ್ ಮಾಡಿ ನೀವು ವಿಚಾರಿಸಿದ್ರೆ ಅದರಿಂದ ನಿಮಗೂ ಉಪಯೋಗ ಇಲ್ಲ, ನನಗೂ ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ. ದಯವಿಟ್ಟು 2, 3, 4, 6 ವಿಡಿಯೋಗಳು ಅದಕ್ಕೆ ಸಂಬಂಧಪಟ್ಟಿದ್ದನ್ನು ನನ್ನ ಚಾನಲ್ ಇರೋದನ್ನೇ ಸಾಕಷ್ಟು ನೋಡಿ, ಇನ್ನೊಂದಷ್ಟು ಬೇರೆ ಬೇರೆ ಕಡೆನೂ ವಿಷಯಗಳು ತಿಳಿದುಕೊಳ್ಳಿ. ಆನಂತರ ನೀವು ಅದಕ್ಕೆ ಕಾರ್ಯಪ್ರವೃತ್ತರಾಗೋದ್ರಿಂದ ನಮಗೆ ಒಳ್ಳೆ ರೀತಿಯ ಪರಿಣಾಮಗಳನ್ನು ನಾವು ನಿರೀಕ್ಷೆ ಮಾಡ್ಬೋದು ಸ್ನೇಹಿತರೆ. ನನಗೂ ಒಂದಷ್ಟು ಸಮಯ ಉಳಿಸ್ಕೊಟ್ಟಂಗಾಗತ್ತೆ. ನನಗೆ ಎಷ್ಟು ಸಮಯ ಉಳಿಸುತ್ತೋ ನಾನು ಅಷ್ಟು ಜನ ರೈತರನ್ನ ರೀಚ್ ಆಗಲಿಕ್ಕೆ ನನಗೂ ಸಹ ಒಂದು ಸದಾವಕಾಶ ಸಿಕ್ಕುವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತನಕ ನಾನು ನಿಮಗೆ ಪ್ರೊಪಿಕೊನಜೋಲ್ 25% EC ಅಂದರೆ TILT ಬಗ್ಗೆನೇ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಆ ಚರ್ಚೆ ಮಾಡುವಾಗ ನಾವು ಪ್ರಿವೆಂಟಿವ್, ಕ್ಯುರೇಟಿವ್ ಮತ್ತು ಎರಾಡಿಕೇಟಿವ್ ಅಂದಿದ್ದೇವೆ. ಅದನ್ನು ಯಾವ್ಯಾವಾಗ ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದು ತುಂಬಾ ಗೊಂದಲ ಇರ್ತಕ್ಕಂಥ ಪ್ರಮೇಯ ಇದೆ. ಹಾಗಾಗಿ ಅದನ್ನು ನಿಮಗೆ ಎಕ್ಸ್ಪ್ಲನೇಷನ್ ಮೂಲಕನೇ ಹೇಳ್ತಾ ಹೋಗ್ತೇನೆ. ನಾವು ಜನರಲ್ ಆಗಿ ಪ್ರಿವೆಂಟಿವ್ ಆಗಿ ನಾವು ಟಿಲ್ಟನ್ನು ಉಪಯೋಗಿಸೋದು ಬೇಡ, ಪ್ರೊಫಿಕೋನಜೋಲನ್ನು ನಾವು ಉಪಯೋಗಿಸೋದು ಬೇಡ. ಒಂದೇ ಪ್ರಮೇಯದಲ್ಲಿ ಉಪಯೋಗಿಸ್ಬೋದು. ಎಲ್ಲಿ ಅಂತ ಹೇಳಿದ್ರೆ ನಮಗೆ 150 ದಿವಸ ನಮ್ಮ ಬೆಳೆ ದಾಟಿದೆ, ಆ ನಂತರ ಲಕ್ಷಣಗಳು, ಹೊಸ ರೋಗದ ಲಕ್ಷಣಗಳು ಕಂಡು ಬಂದಾಗ ನಾವು ಪ್ರಿವೆಂಟಿವ್ ಆಗಿ ಟಿಲ್ಟನ್ನು ನಾವು ಉಪಯೋಗಿಸ್ಬೋದು. ಅದು ಸಹಿತ ಕೇವಲ 100 ml ಒಂದು 200 ಲೀಟರ್ನ ಬ್ಯಾರಲ್ಗೆ. ಇದನ್ನು ಮತ್ತೆ ಹೇಳ್ತೇನೆ, ಗಮನ ಇಟ್ಟು ಕೇಳ್ಕೊಳ್ಳಿ. 100 ml ಒಂದು 200 ಲೀಟರ್ನ ಬ್ಯಾರಲ್ಗೆ ನಾವು ಇದನ್ನು ಉಪಯೋಗಿಸ್ಕೋಬೋದು. 150 ದಿವಸ ಆದ ನಂತರ ಮಾತ್ರ ಇದನ್ನು ಗಮನಿಸಿ. ಯಾಕೆ ಅಂತ ಹೇಳಿದ್ರೆ ಈ 90 ದಿವಸದ ಬೆಳೆ ಇದೆ, 110 ದಿವಸದ ಬೆಳೆ ಇದೆ, ಅಲ್ಲೆಲ್ಲ ಉಪಯೋಗಿಸಿದ್ದಾರೆ. ಅಲ್ಲಿ ಉಪಯೋಗಿಸಿದ್ದಷ್ಟೇ ಅಲ್ಲದೆ 100 ಬದಲು 200, 200 ಬದಲು 500 ml ಉಪಯೋಗಿಸಿದ್ದಿದೆ. ಅಲ್ಲಿ ನಮಗೆ ಸಾಕಷ್ಟು ತೊಂದರೆಗಳು ಆಗುತ್ತೆ. ಸೊ ಹಾಗಾಗಿ ನಾವು ಪ್ರಿವೆಂಟಿವ್ ಅಲ್ಲಿ ಈ ಹೊಸ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದರೆ ನಾವು ಪ್ರಿವೆಂಟಿವ್ ಅಲ್ಲಿ ಬೇರೆ ಬೇರೆ ಸಾಕಷ್ಟು ಮಾಲಿಕ್ಯೂಲ್ಗಳಿದೆ. ನಮಗೆ ಅಜಾಕ್ಸಿಸ್ಟ್ರೋಬಿನ್ನು ಮತ್ತು ಝೋಲ್ಸ್ ಫ್ಯಾಮಿಲಿಗೆ ಸಂಬಂಧಪಟ್ಟ ಎಂಟ್ರಿ ಲೆವೆಲ್ ಮಾಲಿಕ್ಯೂಲ್ಗಳಂತ ಏನು ಹೇಳ್ತೀವಿ, ಸಾಕಷ್ಟು ಮಾಲಿಕ್ಯೂಲ್ಗಳಿದೆ, ಉಪಯೋಗಿಸ್ಬೋದು. ಇನ್ನೂ ತುಂಬ ಸೂಕ್ಷ್ಮವಾಗಿ ಯಾರ್ಯಾರು ಕೃಷಿ ಮಾಡ್ತಾ ಇದ್ದೇವೆ ನಾವೆಲ್ಲ, ನಾವು ಮ್ಯಾಂಕೋಜಬ್ಬು ಮತ್ತು ಕಾರ್ಬನ್ ಡೈಜಿಮನ್ನೇ ನಾವು ಪ್ರಿವೆಂಟಿವ್ ಆಗಿ ನಾವು ಉಪಯೋಗಿಸ್ಕೊಂಡು ತುಂಬ ಒಳ್ಳೆ ರೀತಿಯ ಪರಿಣಾಮಗಳನ್ನು ನಾವು ಪಡೆದುಕೊಳ್ಬೋದು ಸ್ನೇಹಿತರೆ. ಇನ್ನು ನಮಗೆ ಕ್ಯೂರೇಟಿವ್ ಅಂತ ಬಂದಾಗ ನಾವು ಪ್ರೊಫಿಕೋನೋಜೋಲ್ನ ಉಪಯೋಗಿಸ್ಬೇಕಾಗತ್ತೆ. ಪ್ರಿವೆಂಟಿವ್ ಅಂತ ಬಂದಾಗ ಪ್ರೊಫಿಕೋನೋಜೋಲ್ನ ಉಪಯೋಗಿಸೋದ್ರಲ್ಲಿ ವಿಶೇಷವಾಗಿ ನಾವು ಗಮನ ಏನು ಕೊಡಬೇಕು ಅಂತ ಹೇಳಿದ್ರೆ, ಎರಡು ಯಾವುದಾದ್ರೂ ಮಾಲಿಕ್ಯೂಲ್ಗಳನ್ನ ಸೇರ್ಕೊಂಡಿರ್ತಕ್ಕಂಥದ್ದನ್ನು ನಾವು ಉಪಯೋಗಿಸಿದ್ರೆ ತುಂಬ ಒಳ್ಳೆ ರೀತಿಯ ಪರಿಣಾಮವನ್ನು ಅದು ನಮಗೆ ಕೊಟ್ಟಿದೆ. ಪ್ರತಿ 10 ದಿನಕ್ಕೆ ಒಂದು ಬಾರಿ ಅದನ್ನು ನಾವು ಯಾವ ಅಂತರದಲ್ಲಿ ಯಾವುದೇ ಕಾರಣಕ್ಕೂ ಮರೆಯದೆ, ವಿಶೇಷವಾಗಿ ಹೊಸ ರೋಗ ಬಂದ ಪಕ್ಷದಲ್ಲಿ ಪ್ರತಿ 10 ದಿವಸಕ್ಕೆ ಒಂದು ಅಂತರದಲ್ಲಿ ನಾವು ಅದನ್ನು ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಕ್ಯೂರೇಟಿವ್ ಸ್ಟೇಜಲ್ಲಿ ನಾವು ಪ್ರೊಫಿಕೋನೋಜೋಲನ್ನು ಉಪಯೋಗಿಸಬೇಕಾಗತ್ತೆ. ಆದರೆ ಇಲ್ಲಿ ನಾನು ಬರೆದಿರೋದು ಪ್ರೊಫಿಕೋನೋಜೋಲ್ 25% EC, ಇದು ಸಿಂಗಲ್ ಮಾಲಿಕ್ಯೂಲ್ದಾಗಿದೆ. ಇಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಕ್ಯೂರೇಟಿವ್ನಲ್ಲಿ ನಮ್ಮ ಬೆಳೆ ಇನ್ನೂ ಬೆಳವಣಿಗೆ ಹಂತದಲ್ಲೂ ಇದೆ, ಅದನ್ನು ಸಹಿತ ನಾವು ಕಾಪಾಡ್ಕೋಬೇಕು, ಜೊತೆ ಜೊತೆಗೆ ರೋಗನೂ ಸಹಿತ ನಿಯಂತ್ರಣಕ್ಕೆ ತಗೋಬೇಕು ಅಂದಾಗ ನಾವೇನು ಮಾಡಬೇಕಂದ್ರೆ ಪ್ರೊಫಿಕೋನೋಜೋಲದ್ದು 11% ಇರತಕ್ಕಂಥ ಮಾಲಿಕ್ಯೂಲದ್ದು ನಾವೇನು ಬರ್ತದೆ ಫಂಗಿಸೈಡ್ ಅದನ್ನು ಉಪಯೋಗಿಸ್ಬೋದು. ನಿಮಗೆ ಉದಾಹರಣೆಯಾಗಿ ನಾನು ಹೇಳ್ತಾ ಇದ್ದೇನೆ, ಅಗೇನ್ ಡಿಸ್ಕ್ಲೈಮರ್ ಇದೆ, ಗಲೀಲಿಯೋ ಸೆನ್ಸಾ ಬರುತ್ತೆ, ಗಲೀಲಿಯೋ ಸೆನ್ಸಾ ವೇ ಅಂತ ಬರ್ತದೆ, ಮತ್ತು ಪಿಕೋಝೋಲ್ ಅಂತ ಬರ್ತದೆ, ಪಿಕೋಝೋಲ್ ಬರ್ತದೆ, ಗಲೀಲಿಯೋ ಸೆನ್ಸಾ ವೇ ಇದೆ, ಪಿಕೋಝೋಲ್ ಇದೆ. ಈ ಥರದ್ದು ಮಲ್ಟಿ ಮಾಲಿಕ್ಯೂಲ್ ಇರತಕ್ಕಂಥದ್ದು ನಾವು ಉಪಯೋಗಿಸ್ಬೋದು. ಮತ್ತು ಅಡಮದ ಆಪ್ರೋಪೋ ಬರ್ತದೆ, ಅಡಮ್ ಅವರ ಆಪ್ರೋಪೋ ಸಹಿತ ಬರುತ್ತೆ, ಅದನ್ನು ಸಹಿತ ನಾವು ಇದರಲ್ಲಿ ಉಪಯೋಗಿಸ್ಬೋದು ಸ್ನೇಹಿತರೆ. ಇದೆಲ್ಲ ಉತ್ತಮ ವಿಶ್ವಸನೀಯ ಬ್ರ್ಯಾಂಡ್ದಾಗಿದೆ. ಅದನ್ನು ನಾವು ಉಪಯೋಗಿಸೋದ್ರ ಮೂಲಕ ಇದನ್ನು ನಾವು ಕ್ಯೂರೇಟಿವ್ ಆಗಿ ನಾವು ಮಾಡ್ಕೋಬೋದು. ಅಂದರೆ ರೋಗನ ಹತೋಟಿಗೆ ತರಲಿಕ್ಕೆ ಮತ್ತು ರೋಗ ನಿಯಂತ್ರಣ ಮಾಡಲಿಕ್ಕೆ ನಾವು ಇದನ್ನು ಬಳಸ್ಬೋದು. ಇಲ್ಲಿ ಗಮನ ಇಡಿ, ಇಲ್ಲಿ ನಮಗೆ ಪ್ರೊಫಿಕೋನೋಜೋಲ್ ಈ ಎಲ್ಲ ಇದರಲ್ಲೂ ಪ್ರೊಫಿಕೋನೋಜೋಲ್ 11% ಮಾತ್ರ ಇರುತ್ತೆ. ಹಾಗಾಗಿ ಇದು ನಮಗೆ ರೋಗನೂ ನಿಯಂತ್ರಣಕ್ಕೆ ತರುತ್ತೆ ಮತ್ತು ನಮ್ಮ ಬೆಳೆಯ ಬೆಳವಣಿಗೆಯ ವೇಗವನ್ನು, ಬೆಳೆಯ ಬೆಳವಣಿಗೆಯ ಗತಿಯನ್ನು ಇದು ಬದಲಿಸೋದಿಲ್ಲ, ಇದು ಕಂಟ್ರೋಲ್ ಮಾಡೋದಿಲ್ಲ 11% ಇರೋದ್ರಿಂದ. ಸೊ ನಮ್ಮ ಟಿಲ್ಟ್ ಏನಿದೆ, ಟಿಲ್ಟು 25% ಇದೆ, 25% EC ಇದೆ. ಹಾಗಾಗಿ ನಾವು ಇಲ್ಲಿ ಅದನ್ನು ಕ್ಯೂರೇಟಿವ್ ಮೋಡಲ್ಲಿ ಉಪಯೋಗಿಸ್ತಾ ಇಲ್ಲ. ಇನ್ನು ಎರಾಡಿಕೇಟಿವ್ ಮೋಡಲ್ಲಿ ಆವಾಗ ಸರಿ ಇದೆ. ಎರಾಡಿಕೇಟಿವ್ ಮೋಡಲ್ಲಿ ನಾವು ಪ್ರೊಫಿಕನೋಜೋಲ್ 25% ECಯನ್ನೇ ನೇರ ನೇರ ಬಳಸೋಣ. 25 ಇದು TILT ಏನಿದೆ ಅದರ ಅರ್ಥ ಟಿಲ್ಟನ್ನೇ ಬಳಸ್ಬೋದು ನಾವು. ಇಲ್ಲೂ ಸಹಿತ 100 ml ಇಂದ 125 ml ಮಾತ್ರ ಸಾಕು. ರೆಕಮೆಂಡೆಡ್ ಡೋಸ್ ಇದು. ಇದಕ್ಕಿಂತ ಹೆಚ್ಚಿಗೆ ಮಾಡಿದ್ರೆ ನಿಮಗೆ ಇದು ಪರಿಣಾಮನೇ ಬೀರೋದಿಲ್ಲ. ಅದು ಒಂದು ವಿಜ್ಞಾನದ ವಿಶೇಷವಾಗಿದೆ. ನಾವು ಯಾವುದನ್ನು ರೆಕಮೆಂಡೆಡ್ ಡೋಸ್ ಇದೆ ಅದಕ್ಕಿಂತ ನಾವು ಹೆಚ್ಚಿದಾಗ ಅದನ್ನು ಬಳಸಿದಾಗ ಯಾವ ಕಾರಣಕ್ಕೂ ಅದು ಈ ಬಳಸಲೇ ಇಲ್ಲ ಅನ್ನೋ ಪ್ರಮೇಯಕ್ಕೆ ಬಂದ್ಬಿಡುತ್ತೆ. ಅದರಿಂದ ಯಾವುದೇ ರೀತಿಯ ಪರಿಹಾರಗಳು ನಮಗೆ ಸಿಕ್ಕೋದಿಲ್ಲ. ಹಾಗಾಗಿ ದಯವಿಟ್ಟು ಗಮನ ಹರಿಸಿ ಡೋಸ್ ಮೇಲೆ ಗಮನ ಕೊಡಿ. ಮತ್ತು ನೀವು ಔಷಧಿಗಳನ್ನು ಸಿಂಪಡಣೆ ಮಾಡುವಾಗ, ಫಂಗಿಸೈಡ್ಗಳನ್ನು ಸಿಂಪಡಣೆ ಮಾಡುವಾಗ ರಕ್ಷಾ ಕವಚಗಳನ್ನು ಧರಿಸೋದನ್ನು ದಯವಿಟ್ಟು ಮರಿಬೇಡಿ. ನಮ್ಮ ಹತ್ರ ವೈಯಕ್ತಿಕ ಮಾರ್ಗದರ್ಶನ ತಗೊಂಡ ರೈತರು ಸಹಿತನೂ ನಮಗೆ ಕಳಿಸೋ ವಿಡಿಯೋ ಫೋಟೋಗಳಲ್ಲಿ ಯಾವುದೇ ರಕ್ಷಾ ಕವಚಗಳಿಲ್ಲದೇನೆ, ಯಾವುದೇ ರೀತಿಯ ರಕ್ಷಣಾತ್ಮಕ ವಿಧಾನಗಳನ್ನು ಅನುಸರಿಸದೇನೆ ಫಂಗಿಸೈಡು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದು ಕಂಡು ಬರ್ತಾ ಇದೆ. ಅವ್ರಿಗೆಲ್ಲ ಎಚ್ಚರಿಸಿದ್ದೀವಿ, ಅವ್ರಿಗೆಲ್ಲ ನಾವು ಅದಕ್ಕೆ ಸಂಬಂಧಪಟ್ಟ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ದಯವಿಟ್ಟು ರಕ್ಷಾ ಕವಚಗಳನ್ನು ಉಪಯೋಗಿಸಿ. ಆ ಮೂಲಕ ತಮ್ಮ ಆರೋಗ್ಯ ಮತ್ತು ಬೆಳೆಯ ಆರೋಗ್ಯದ ಜೊತೆ ಜೊತೆಗೆ ನಾವು ಔಷಧಿ ಸಿಂಪಡಣೆ ಮಾಡೋದು ಬೆಳೆಯ ಆರೋಗ್ಯಕ್ಕೆ, ಹಾಗೆ ನಮ್ಮ ಆರೋಗ್ಯನೂ ನಾವು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ ಸ್ನೇಹಿತರೆ. ದಯವಿಟ್ಟು ಅದನ್ನು ಗಮನ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಇರುವ ಹಾಗೆ ಇವತ್ತಿನ ವಿಡಿಯೋದಲ್ಲೂ ನಮ್ಮ ಸೂಪರ್ ಮಿನಿಟ್ ಇದೆ. ಸೂಪರ್ ಮಿನಿಟ್ ಸ್ವಲ್ಪ ಔಟ್ ಆಫ್ ಫೋಕಸ್ ಆಗಿರುತ್ತೆ ಅಂತ ಅನ್ಕೋತೀನಿ ನಾನು ಇವತ್ತು. ಮೇಲ್ಗಡೆ ನಾವು ಪ್ರೊಫಿಕನೋಜೋಲ್ 25% EC ಅಂತ ಮೆನ್ಷನ್ ಮಾಡಿದ್ದೀವಿ. ಆದರೆ ನಾವು ಸೂಪರ್ ಮಿನಿಟ್ನಲ್ಲಿ ಇವತ್ತು ತೊಗೊಂಡಿರೋದು ಬಯೋ ಪ್ರಾಡಕ್ಟ್ಗಳ ಬಗ್ಗೆ. ಬಯೋ ಪ್ರಾಡಕ್ಟಲ್ಲಿ ನಮಗೆ ವಿಶೇಷವಾಗಿ ಬಯೋ ಫಂಗಿಸೈಡ್ಸ್ಗಳ ಬಗ್ಗೆ ತೊಗೊಂಡು ಮಾತಾಡ್ತೀನಿ ಇವತ್ತು. ಪ್ರೊಫಿಕೋನೋಜೋಲ್ ಅನ್ನೋದು ತುಂಬಾ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಫಂಗಿಸೈಡು. ಆದರೆ ನಾವು ಬಯೋ ಫಂಗಿ ಪ್ರಾಡಕ್ಟ್ಗಳ ಬಗ್ಗೆನೂ ಇದರಲ್ಲಿ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ವಿಶೇಷವಾಗಿರುವಂಥ ಪ್ರಮೇಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಾಕಷ್ಟು ನಮ್ಮ ರೈತರ ಹೊಲಗಳಲ್ಲಿ ಇನ್ನೂ ಈ ಹೊಸ ರೋಗ ಕಾಣಿಸಿಕೊಂಡಿಲ್ಲ, ಕಾಣಿಸ್ಕೊಳ್ಳೋದು ಬೇಡ. ಎಲ್ಲೆಲ್ಲಿ ಈ ಹೊಸ ರೋಗ ಕಾಣಿಸ್ಕೊಂಡಿಲ್ಲ, ಇನ್ನೂ ಸಾಧ್ಯ ಸಾಧ್ಯತೆಗಳು ಹೆಚ್ಚಿದೆ, ಸುತ್ತಮುತ್ತ ಬಂದಿದೆ, ಬರ್ತಾ ಇದೆ, ಆ ಥರದ ಸಾಧ್ಯ ಸಾಧ್ಯತೆಗಳಲ್ಲಿ ಎಲ್ಲೆಲ್ಲಿ ಹೆಚ್ಚಿದೆ, ನಾವು ಇದೆಲ್ಲದೂ ರೀತಿಯ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಏನಿದೆ ಅದನ್ನು ಅದರ ಜೊತೆ ಜೊತೆಗೆ ನಾವು ಈಗ ಹೊಸದಾಗಿ ನಾವು ಬಯೋ ಪ್ರಾಡಕ್ಟ್ಗಳನ್ನು ಸೇರಿಸ್ಕೊಳ್ಳೋ ಅನಿವಾರ್ಯತೆ ಬಂದಿದೆ. ಈ ಬಯೋ ಪ್ರಾಡಕ್ಟಲ್ಲಿ ವಿಶೇಷವಾಗಿ ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ ಇದೆರಡನ್ನು ನಾವು ಪ್ರಿಕಾಷನರಿಯಾಗಿ ಡ್ರೆಂಚಿಂಗ್ ಮಾಡೋದ್ರ ಮೂಲಕ ನಮ್ಮ ಬೆಳೆಗೆ ಸಾಕಷ್ಟು ಶಕ್ತಿಯನ್ನು ತುಂಬೋದು, ರೋಗ ನಿರೋಧಕ ಶಕ್ತಿಯನ್ನು ಸಹಿತ ಅದು ನಮಗೆ ನಮ್ಮ ಶುಂಠಿಯ ಬೆಳೆಗೆ ಅದು ಒದಗಿಸಿಕೊಡುತ್ತೆ. ಎಕರೆಗೆ ಅಂದಾಜು ಒಂದು 6 ಬ್ಯಾರಲಷ್ಟು ಆಗುತ್ತೆ. ಒಂದು ಎಕರೆಗೆ ಒಂದು 6 ಬ್ಯಾರಲಷ್ಟು ಅಂದಾಜು ಮಾಡಬೇಕಾಗುತ್ತೆ. ಇದನ್ನು ಮಾಡೋದ್ರಿಂದ ನಮಗೆ ಪ್ರಿವೆಂಟಿವ್ ಆಗಿ ಇದು ಸಾಕಷ್ಟು ಹೆಲ್ಪ್ ಮಾಡುತ್ತೆ, ಸಾಕಷ್ಟು ಹೆಲ್ಪ್ ಮಾಡಿದೆ. ನಮ್ಮ ವೈಯಕ್ತಿಕ ಮಾರ್ಗದರ್ಶನದಲ್ಲಿರುವ ಎಲ್ಲ ರೈತರಿಗೂ ನಾವು ಇದನ್ನು ಮಾಡಿಸಿದ್ದೇವೆ. ಸಾಕಷ್ಟು ರೀತಿಯಲ್ಲಿ ಇದು ರೋಗವನ್ನು ಬರದೇ ಇರೋ ಹಾಗೆ ತಡೆಗಟ್ಟಿದೆ, ಅಥವಾ ರೋಗ ಬಂದರೆ ತುಂಬ ಅಲ್ಪ ಪ್ರಮಾಣದಲ್ಲಿ ಹಾನಿಯಾಗುವ ಹಾಗೆ ಅಥವಾ ತುಂಬ ಅಲ್ಪ ಪ್ರಮಾಣದಲ್ಲಿರೋ ಹಾಗೆ ಮ್ಯಾನೇಜಬಲ್ ಅಂತ ಏನು ಹೇಳ್ತೀವಿ ಅದನ್ನು ನಿರ್ವಹಿಸ್ತಕ್ಕಂಥ ಮಟ್ಟದಲ್ಲಿ ಅದನ್ನು ಹಿಡಿದಿಟ್ಟುಕೊಂಡಿದೆ. ಹಾಗಾಗಿ ದಯವಿಟ್ಟು ನಾವು ರೈತರು ಇನ್ನೂ ಹೆಚ್ಚೆಚ್ಚು ಈ bio fungicides, bio fertilisers, bio ಇನ್ಸೆಕ್ಟಿಸೈಡ್ಗಳ ಬಗ್ಗೆ ನಾವು ವಿಶೇಷ ಗಮನವನ್ನು ಕೊಡೋದು ಅನಿವಾರ್ಯ ಆಗುತ್ತೆ. ಅದು ನಮ್ಮ ಪರಿಸರಕ್ಕೂ, ನಮ್ಮ ಆರೋಗ್ಯಕ್ಕೂ, ನಮ್ಮ ಬೆಳೆಯ ಆರೋಗ್ಯಕ್ಕೂ ಮತ್ತು ಇದೆಲ್ಲದನ್ನೂ ಆದಮೇಲೆ ನಮ್ಮ ಶುಂಠಿನ ಯಾರೋ ಒಬ್ಬ ಉಪಯೋಗಿಸ್ತಾರಲ್ಲ, ನಾವು ರೈತರು ಅನ್ನದಾತರು ಅಂತೀವಿ, ರೈತರಿಗೆ ಯಾರು ಉಪಯೋಗಿಸ್ತಾರೋ ಅವರು ಅನ್ನದಾತರು. ಸೊ ಅವ್ರ ಆರೋಗ್ಯದ ಮೇಲೂ ಸಹಿತ ಇದು ಖಂಡಿತವಾಗ್ಲೂ ಒಂದಷ್ಟು ಸುಧಾರಣೆ ಆಗಲಿಕ್ಕೆ ಒಂದಷ್ಟು ಸಹಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇದನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಸಾಕಷ್ಟು ರೈತ ಮಿತ್ರರ ತನಕ ಅದು ತಲುಪಲಿ. ನಿಮಗೆ ಯಾವುದೇ ರೀತಿಯ ವಿಷಯಗಳಿಗೆ ಹೆಚ್ಚಿನ ವಿವರಗಳು ಬೇಕು ಅಂದರೆ ಮೊಬೈಲ್ ನಂಬರ್ ಮಧ್ಯದಲ್ಲಿ ಸ್ಕ್ರೋಲ್ ಆಗಿರುತ್ತೆ, ಅನಿವಾರ್ಯ ಇದ್ದವರು ಕರೆ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ದಯವಿಟ್ಟು ಒಂದು ವಿನಂತಿ ಇದೆ, ಎಲ್ಲ ರೈತರು ಪೂರ್ತಿ ವಿಡಿಯೋ ನೋಡಿಕೊಂಡು ಅರ್ಥೈಸ್ಕೊಂಡು ಆಮೇಲೆ ಕರೆ ಮಾಡಿ. ಇಲ್ಲ ಅಂದರೆ ನಾನು ವಿಡಿಯೋದಲ್ಲಿ ಇಷ್ಟೊತ್ತು ಏನು ಹೇಳಿದ್ದೀನಿ ಅದನ್ನು ಮತ್ತೆ ಹೊಸದಾಗಿ ಹೇಳಬೇಕು, ಅಲ್ಪ ಸ್ವಲ್ಪ ನೋಡಿಕೊಂಡು ವಿಡಿಯೋದಲ್ಲಿ ಕರೆಗಳನ್ನು ಮಾಡಿದಾಗ. ಹಾಗಾಗಿ ಅದೊಂದು ವಿನಂತಿ, ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಕೇಳ್ಕೊಳ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.